ಹರಿ ಓಂ ವೀಕ್ಷಕರೇ ಮತ್ತು ಪುಟಾಣಿಗಳಿಗೆ ಎಲ್ಲರಿಗೂ ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು ಚೋಖಮೇಳ ಕಥೆಯನ್ನು ಚಿತ್ರದ ಸಹಿತ ಓದುತ್ತಾ, ಕೇಳುತ್ತಾ, ಆಲಿಸುತ್ತಾ, ಕೊನೆಯಲ್ಲಿ ಇದರಲ್ಲಿ ಬರುವಂಥ ಮೌಲ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸೋಣ. ಮತ್ತು ಈ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುತ್ತಾ, ಇತರರಿಗೂ ಕೂಡ ಪರಿಚಯಿಸುತ್ತಾ, ಶೇರ್ ಮಾಡುತ್ತಾ, ಈಗ ನಾವು ಚೋಖಮೇಳ ಕಥೆಯನ್ನು ಕೇಳೋಣ. ಚೋಖಮೇಳನು ಕೆಳಜಾತಿಯಲ್ಲಿ ಹುಟ್ಟಿದ ಸಂತ. ಪಂಡರಾಪುರದ ವಿಠಲನನ್ನು ಕುರಿತು ಹಾಡುತ್ತಾ ಅವನು ಭಾವೋನ್ಮತ್ತನಾಗುತ್ತಿದ್ದನು. ನನ್ನ ಜನರೇ ಕೇಳಿ, ಹೆಂಡ ಕುಡಿಯಬೇಡಿ, ಮಾಂಸ ತಿನ್ನಬೇಡಿ, ಎಲ್ಲ ಸ್ತ್ರೀಯರನ್ನು ನಿಮ್ಮ ತಾಯಿಯೆಂದೇ ತಿಳಿಯಿರಿ. ಬನ್ನಿ, ನಾವೆಲ್ಲರೂ ವಿಠಲನ ಭಜನೆ ಮಾಡುತ್ತಾ ಆನಂದ ಪಡೋಣ. ಚೋಖ, ನಿನಗೆ ಏನೂ ತಲೆ ಕೆಟ್ಟಿಲ್ಲ ತಾನೇ? ನಮ್ಮ ಚಟಗಳನ್ನು ಬದಲಾಯಿಸುವುದು ಹೇಗೆ ಸಾಧ್ಯ? ಏ, ಈ ಚೋಖನೊಬ್ಬ ಪೆದ್ದ, ನಾವು ಹೋಗಿ ಹೆಂಡ ಕುಡಿಯೋಣ. ಆ ಪ್ರದೇಶದ ಜನರು ನಿಧಾನವಾಗಿ ಚೋಖಮೇಳನ ಹಿತನುಡಿಗಳನ್ನು ಕೇಳಲಾರಂಭಿಸಿದರು. ಕಾಲ ಕಳೆದಂತೆ ಅವರು ಭಜನೆ ಹಾಡುತ್ತಾ ಸಂತೋಷ ಪಡಲಾರಂಭಿಸಿದರು. ಆದರೆ ಅಲ್ಲಿನ ಅರ್ಚಕರು ಚೋಖಮೇಳನನ್ನು ದೇವಾಲಯ ಪ್ರವೇಶಿಸದಂತೆ ತಡೆದರು. ಪಂಡಿತರೇ, ನಾನು ಹೇಳುವುದನ್ನು ದಯವಿಟ್ಟು ಕೇಳಿ. ಕೇವಲ ಉತ್ತಮ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಮನುಷ್ಯ ಉತ್ತಮನಾಗಲಾರ. ಸತ್ಕರ್ಮಗಳನ್ನು ಮಾಡಿ ಒಬ್ಬಾತ ಉತ್ತಮನಾಗುತ್ತಾನೆ. ದೇವರು ನಮ್ಮೆಲ್ಲರ ಅಂತರಂಗದಲ್ಲಿ ನೆಲೆಸಿರುವಾಗ ಭೇದ ಭಾವಕ್ಕೆ ಅವಕಾಶವಾದರೂ ಎಲ್ಲಿದೆ? ಎಷ್ಟೊಂದು ಸೊಕ್ಕು ಇವನಿಗೆ! ಇನ್ನು ಎಂದಿಗೂ ಇವನು ದೇವಾಲಯದ ಸಮೀಪ ಕಾಲಿಡಕೂಡದು. ಇದು ಆಜ್ಞೆ. ಆ ಬಳಿಕ ಚೋಖಮೇಳನಿಗೆ ದೇವಾಲಯದ ಒಳಗೆ ಹೋಗಲಾಗಲಿಲ್ಲ. ಹೃದಯವೇ ಭಗವಂತನು ನೆಲೆಸಿರುವ ಸ್ಥಳ ಎಂದು ಅವನಿಗೆ ಮನವರಿಕೆಯಾಯಿತು. ಅವನು ಮನೆಯಲ್ಲಿದ್ದುಕೊಂಡೇ ದೇವರನ್ನು ಪೂಜಿಸತೊಡಗಿದ. ಒಂದೇ ದಿನ ಚೋಖಮೇಳನು ಪಾಂಡುರಂಗನ ಭಜನೆ ಮಾಡುತ್ತಾ ನಿದ್ದೆ ಹೋಗಿದ್ದ. ಮಧ್ಯರಾತ್ರಿ ಹೊತ್ತು ಭಗವಾನ್ ಪಾಂಡುರಂಗನು ಅವನ ಮುಂದೆ ಕಾಣಿಸಿಕೊಂಡ. ಓ ಭಗವಂತ, ಇದು ನೀನಲ್ಲವೇ? ಚೋಖಮೇಳ, ನಿನಗಾಗಿರುವ ತೊಂದರೆ ಏನು? ದೇವ, ನನಗೆ ನಿನ್ನ ದರ್ಶನ ಪಡೆಯಬೇಕೆಂಬ ತುಂಬ ಆಸೆ. ಆದರೆ ಅವರೆಲ್ಲ ನನ್ನನ್ನು ದೂರ ಓಡಿಸುತ್ತಿದ್ದಾರೆ. ನಾಮದೇವ, ಕಬೀರದಾಸ, ತುಳಸಿದಾಸರಂತೆ ನೀನು ನನ್ನ ಭಕ್ತನೇ, ಬಾ, ನಾವಿಬ್ಬರೂ ದೇವಾಲಯಕ್ಕೆ ಹೋಗೋಣ.
ಚೋಖಮೇಳನು ಭಾವೋನ್ಮತ್ತನಾಗಿ ಸಮಾಧಿ ಸ್ಥಿತಿಗೆ ಹೋದ. ಆಗ ದೇವಾಲಯದ ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು. ತಾವಾಗಿಯೇ ದೀಪಗಳು ಬೆಳಗಿದವು. ಗಂಟೆಗಳು ಮೊಳಗಿದವು. ಪಂಡರೀನಾಥನು ತನ್ನ ದಿವ್ಯಮೂರ್ತಿಯನ್ನು ತೋರಿ ಅವನ ಮುಂದೆ ಪ್ರತ್ಯಕ್ಷನಾದನು. ಚೋಖಮೇಳ ಮೈಮರೆತ. ದೇವರ ಮುಂದೆ ನಮಸ್ಕರಿಸಿ ನೆಲದಲ್ಲಿ ಹೊರಳಾಡುತ್ತಾ ಒಂದೇ ಸಮನೆ ಅಳಲಾರಂಭಿಸಿದ. ಮಧ್ಯರಾತ್ರಿಯಲ್ಲಿ ದೇವಾಲಯದ ಗಂಟೆಯ ಸದ್ದನ್ನು ಕೇಳಿದ ಅರ್ಚಕರು ಅಲ್ಲಿಗೆ ಓಡೋಡಿ ಬಂದರು. ದೇಗುಲದ ಒಳಗೆ ಚೋಖಮೇಳನು ಧ್ಯಾನ ಮಾಡುತ್ತಿದ್ದುದನ್ನು ಕಂಡು ಅವರಿಗೆ ಆಘಾತವಾಯಿತು. ಚೋಖಮೇಳನು ಅಲ್ಲಿಗೆ ಕದಿಯಲು ಬಂದಿದ್ದಾನೆಂದು ಕೆಲವರು ಕೂಗಾಡಿದರು. ಉಳಿದ ಮಂದಿ ಕೂಡ ಅವನನ್ನು ಕ್ರೂರವಾಗಿ ನಡೆಸಿಕೊಂಡರು. ಅರ್ಚಕರೇ, ದೇವರೇ ನನ್ನನ್ನು ಕರೆದುಕೊಂಡು ಬಾರದಿದ್ದರೆ ನಾನೇಕೆ ಇಲ್ಲಿಗೆ ಬರಲಿ? ಪಂಡರೀನಾಥನೇ ನನ್ನನ್ನು ಎಚ್ಚರಗೊಳಿಸಿ ಇಲ್ಲಿಗೆ ಕರೆತಂದಿದ್ದಾನೆ. ಸುಳ್ಳು ಹೇಳಬೇಡ, ನೀನು ಈ ಗ್ರಾಮದಿಂದಲೇ ಹೊರಟು ಹೋಗು. ಇನ್ನು ಮುಂದೆ ನಿನ್ನನ್ನು ಇಲ್ಲೆಲ್ಲೂ ನಾವು ಕಾಣಕೂಡದು. ಈ ಘಟನೆಯ ನಂತರ ಚೋಖಮೇಳನು ಚಂದ್ರಭಾಗ ನದಿಯ ಇನ್ನೊಂದು ದಡದಲ್ಲಿ ಜೀವಿಸತೊಡಗಿದ. ಅವನು ಏಕಾದಶಿಯಂದು ರಾತ್ರಿ ಭಜನೆ ಹಾಡುತ್ತಿದ್ದ. ಮರುದಿನ ಬೆಳಗ್ಗೆ ಸ್ನಾನ ಮಾಡಿ ತುಳಸಿಯ ನೀರನ್ನು ಕುಡಿಯುತ್ತಿದ್ದ. ಹೀಗಿರುವಾಗ ಒಂದು ದಿನ ಊರ್ಧ್ವಪುಂಡ್ರ ನಾಮವನ್ನು ಹಣೆಯಲ್ಲಿ ಧರಿಸಿದ ವೃದ್ಧನೊಬ್ಬ ಅಲ್ಲಿಗೆ ಬಂದ. ಮಗು, ಈಗ ತಾನೇ ನಾನು ಏಕಾದಶಿ ಉಪವಾಸ ಮುಗಿಸಿದ್ದೇನೆ, ನನಗೇನಾದರೂ ತಿನ್ನಲು ಕೊಡುತ್ತೀಯಾ? ಸ್ವಾಮಿ, ನೀವು ಇಲ್ಲಿಗೆ ಬಂದದ್ದೇ ನಮಗೆ ಸಂತೋಷ. ಇನ್ನು ಮುಂದೆ ಪ್ರತಿ ದ್ವಾದಶಿಯಂದು ಬೆಳಿಗ್ಗೆ ನಿಮ್ಮ ಉಪವಾಸ ಮುಗಿಸಿ ಆಹಾರ ಸೇವಿಸಲು ಇಲ್ಲಿಗೆ ಬನ್ನಿ. ಆ ವೃದ್ಧನು ಪ್ರತಿ ದ್ವಾದಶಿಯಂದು ಅಲ್ಲಿಗೆ ಬರತೊಡಗಿದ. ಅವನು ಬೇರ್ಯಾರೂ ಅಲ್ಲ, ಸರಳರೂ ಸಾಮಾನ್ಯರೂ ಆದ ಜನರ ಹೃದಯದಲ್ಲಿ ವಾಸ ಮಾಡುವ ಭಗವಾನ್ ವಿಠಲನೇ ಎಂದು ಚೋಖಮೇಳ ದಂಪತಿಗಳಿಗೆ ಅರಿವಾಯಿತು. ಒಂದು ದ್ವಾದಶಿಯ ದಿನ ಚೋಖಮೇಳನು ಗಾಢನಿದ್ರೆಯಲ್ಲಿದ್ದ. ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದಂತೆ ಎಚ್ಚರಗೊಂಡ. ನಾನೇಕೆ ಹೀಗೆ ನಿದ್ದೆ ಹೋದೆ? ಈಗ ಅವನು ಬರುವ ಸಮಯ. ಬೇಗನೆ ಅಡುಗೆ ಮಾಡಿ ಮುಗಿಸು, ನಾನು ಸ್ನಾನ ಮಾಡಿ ಬರುತ್ತೇನೆ. ಆಗಲಿ ಸ್ವಾಮಿ, ಹಾಗೆ ಮಾಡುತ್ತೇನೆ. ಚೋಖಮೇಳನು ಭಕ್ತಿಯಿಂದ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ಜನರು ಅವನನ್ನು ತಡೆದರು. ಸ್ವಾಮಿ, ಆಹಾರ ಸೇವಿಸಲು ದೇವರು ನನ್ನ ಮನೆಗೆ ಬಂದಿದ್ದಾನೆ. ಅವನ ಸೇವೆ ಮಾಡುವ ಮೊದಲು ಸ್ನಾನ ಮಾಡಲು ನಾನಿಲ್ಲಿಗೆ ಬಂದೆ. ಏನು, ದೇವರು ಬಂದಿದ್ದಾನೆಯೇ? ದೇವರು ನಿನ್ನ ಮನೆಗೆ ಬಂದಿರಲು ಸಾಧ್ಯವೇ ಇಲ್ಲ.
ಚೋಖಮೇಳನು ದೇವರಿಗೆ ಅಗೌರವ ತೋರಿಸಿದ್ದಾನೆ ಎಂದು ರಾಜನವರೆಗೆ ದೂರು ಹೋಯಿತು. ರಾಜನ ಬಳಿಗೆ ಚೋಖಮೇಳನನ್ನು ಕರೆತಂದರು. ಭಗವಾನ್ ಪಂಡರಿನಾಥನೇ ನಿನ್ನ ಮನೆಗೆ ಆಹಾರಕ್ಕೆ ಬಂದಿದ್ದಾನೆ ಎಂದು ನೀನು ಹೇಳುತ್ತಿದ್ದೀಯಾ? ಹೌದು ಮಹಾರಾಜ. ಮೂರ್ಖ, ನಿನಗೆ ದೇವರ ಭಯವಿಲ್ಲ. ಇತ್ತ ಬಾ. ಯಾರಲ್ಲಿ? ಇವನು ಮಾಡಿದ ತಪ್ಪಿಗಾಗಿ ಇವನನ್ನು ಭೀಕರ ಹೋರಿಗಳ ನಡುವೆ ಹಾಕಿಬಿಡಿ. ಅವೆಲ್ಲ ಸೇರಿ ಇವನನ್ನು ತಿವಿದು ಕೊಲ್ಲಲಿ. ರಾಜಾಜ್ಞೆಯಂತೆ ಚೋಖಮೇಳನನ್ನು ಕಾಡಿನ ಮಧ್ಯೆ ಬಿಟ್ಟರು. ಒಬ್ಬ ರಾಜಭಟನು ದೂರದಲ್ಲಿ ಅಡಗಿ ನಿಂತು ಅವನನ್ನು ಗಮನಿಸುತ್ತಿದ್ದ. ಚೋಖಮೇಳನಂತಹ ನಿಜವಾದ ಭಕ್ತರಿಗೆ ಏನಾಗುವುದೋ ಎಂದು ಅವನಿಗೆ ಚಿಂತೆಯಾಯಿತು. ಆದರೆ ಚೋಖಮೇಳನು ಮೈಮರೆತು ವಿಠಲನ ಕೀರ್ತನೆ ಹಾಡುತ್ತಲೇ ಇದ್ದ. ಅಷ್ಟರಲ್ಲಿ ವಿಠಲ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ. ಇದೇನು ವಿಚಿತ್ರ, ಹೋರಿಗಳೆಲ್ಲವೂ ಚೋಖಮೇಳನ ಸುತ್ತ ಉನ್ಮತ್ತವಾಗಿ ನಿಂತಿವೆಯಲ್ಲ. ಆ ರಾಜಭಟನು ಕೂಡಲೇ ರಾಜನ ಬಳಿಗೆ ಓಡಿ ಹೋಗಿ ತಾನು ಕಂಡದ್ದನ್ನೆಲ್ಲ ವಿವರಿಸಿದ. ಚೋಖಮೇಳನ ಹಿರಿಮೆ ರಾಜನಿಗೂ ಅರ್ಥವಾಯಿತು. ಅವನನ್ನು ನೋಡಲು ಅವನಿದ್ದಲ್ಲಿಗೆ ಓಡಿದ. ಅವನನ್ನು ಕೂಡಲೇ ಬಿಡಿಸಿ ತರಲು ಆಜ್ಞಾಪಿಸಿದ. ಆನಂದದಿಂದ ಚೋಖಮೇಳ ಮನೆಗೆ ಮರಳಿದ. ಎಂದಿನಂತೆ ದ್ವಾದಶಿಯ ದಿನ ಅದೇ ವೃದ್ಧನು ಆಹಾರಕ್ಕಾಗಿ ಅವರ ಮನೆಗೆ ಬಂದ. ಆಗ, ಅಯ್ಯೋ, ಭಗವಂತನು ಊಟ ಮಾಡುವಾಗ ನೀನು ಮೊಸರಿನ ಮಡಕೆಯನ್ನು ಒಡೆದುಬಿಟ್ಟೆ. ಅವನ ಪೀತಾಂಬರ ವಸ್ತ್ರವೂ ಮಲಿನವಾಯಿತು. ದಯವಿಟ್ಟು ಕ್ಷಮಿಸಿ, ದೇವರ ಸೇವೆ ಮಾಡುವ ಕಾತರದಲ್ಲಿ ಮಡಕೆ ಒಡೆದು ಹೋಯಿತು. ಆ ದಾರಿಯಲ್ಲೇ ಹೋಗುತ್ತಿದ್ದ ಕೆಲವರು ಈ ಮಾತುಗಳನ್ನು ಕೇಳಿಸಿಕೊಂಡರು. ಕೆಳಜಾತಿಯವನಾದ ಚೋಖಮೇಳನ ಮನೆಯಲ್ಲಿ ದೇವರು ಊಟ ಮಾಡಿದನೆಂಬುದನ್ನು ಅವನಿಗೆ ಸಹಿಸಲಾಗಲಿಲ್ಲ. ಅವನು ಚೋಖಮೇಳನಿಗೆ ಕೋಪದಿಂದ ಚೆನ್ನಾಗಿ ಬಾರಿಸಿಬಿಟ್ಟ. ಅನಂತರ ಅವನು ದೇವಾಲಯಕ್ಕೆ ಹೋದ. ಅದೇನಾಶ್ಚರ್ಯ! ಆ ಬ್ರಾಹ್ಮಣನು ದೇವಾಲಯಕ್ಕೆ ಹೋಗಿ ನೋಡಿದಾಗ ದೇವರ ಕೆನ್ನೆ ಊದಿಕೊಂಡು ಕೆಂಪು ಬಣ್ಣಕ್ಕೆ ತಿರುಗಿತು. ದೇವರ ಪೀತಾಂಬರದಲ್ಲಿ ಮೊಸರು ಚೆಲ್ಲಿದ ಗುರುತುಗಳಿದ್ದವು. ಅದನ್ನು ನೋಡಿದ ಅರ್ಚಕರು, ಭಕ್ತರು ಸ್ತಂಭೀಭೂತರಾದರು. ಸಾಕಷ್ಟು ವಿಚಾರಿಸಿದ ಮೇಲೆ ತಿಳಿದು ಬಂತು, ಆ ಬ್ರಾಹ್ಮಣ ಚೋಖಮೇಳನ ಕೆನ್ನೆಗೆ ಬಾರಿಸಿದ್ದರಿಂದಲೇ ದೇವರ ಕೆನ್ನೆ ಊದಿಕೊಂಡಿತು ಎಂಬುದಾಗಿ. ಚೋಖಮೇಳನನ್ನು ಪೂರ್ಣಕುಂಭದೊಂದಿಗೆ ಸ್ವಾಗತಿಸಬೇಕೆಂದು ಪಂಡರಿನಾಥನು ಅರ್ಚಕನನ್ನು ಕಳುಹಿಸಿದ.
ಚೋಖಮೇಳ, ನಿನ್ನ ಹಿರಿಮೆ ಗರಿಮೆಗಳನ್ನು ಇಲ್ಲಿಯ ತನಕವೂ ನಾವು ತಿಳಿದುಕೊಳ್ಳಲಿಲ್ಲ. ನಿನ್ನನ್ನು ದೇವಾಲಯಕ್ಕೆ ಕರೆತರಲು ದೇವರೇ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ಪಾಂಡುರಂಗ, ನಿನ್ನ ದಿವ್ಯ ಲೀಲೆಯಲ್ಲಿ ನಾನೂ ಒಂದು ಸಣ್ಣ ಪಾತ್ರ ವಹಿಸುವಂತೆ ಮಾಡಿದೆ. ಪಾಂಡುರಂಗ ವಿಠಲ, ಜೈ ಪಾಂಡುರಂಗ, ಜೈ ಜೈ ಪಾಂಡುರಂಗ, ಪಾಂಡುರಂಗ ವಿಠಲ. ದೇವರು ದಿವ್ಯವಾದ ಕಣ್ಣುಗಳನ್ನು ನೀಡುತ್ತಾನೆ, ಆಗ ಮಾತ್ರ ಅವನನ್ನು ನಾವು ನೋಡಬಹುದು. ಅರ್ಜುನನಿಗೆ ಅವನು ದಿವ್ಯ ಚಕ್ಷುಗಳನ್ನು ನೀಡಿದ, ಆಗ ಮಾತ್ರವೇ ಅವನು ದೇವರ ವಿಶ್ವರೂಪವನ್ನು ನೋಡಲು ಸಾಧ್ಯವಾಯಿತು. ಭಗವಂತನನ್ನು ನೋಡಲು ನಮಗೆ ಎಂತಹ ಪ್ರೀತಿ ಇರಬೇಕು ಗೊತ್ತೇ? ಪತಿಯ ಮೇಲೆ ನಿಷ್ಠಾವಂತ ಪತ್ನಿಗಿರುವ ಪ್ರೀತಿ, ಜಿಪುಣನಿಗೆ ತನ್ನ ಸಂಪತ್ತಿನ ಮೇಲಿರುವ ಪ್ರೀತಿ, ಪ್ರಾಪಂಚಿಕರಿಗೆ ತಮ್ಮ ಪ್ರಾಪಂಚಿಕ ವಸ್ತುಗಳ ಮೇಲಿರುವ ಪ್ರೀತಿ, ಇವು ಮೂರನ್ನು ಒಂದುಗೂಡಿಸಿದಾಗ ಎಂತಹ ಪ್ರೀತಿ ಉಂಟಾಗುವುದೋ ಅಂತಹ ಪ್ರೀತಿ ಭಗವಂತನ ಮೇಲೆ ಉಂಟಾದಾಗ ನಿನಗೆ ಅವನ ದರ್ಶನ ದೊರಕುವುದು. ಶ್ರೀರಾಮಕೃಷ್ಣರು. ವೀಕ್ಷಕರೇ, ಪುಟಾಣಿಗಳೇ, ಕಥೆಯನ್ನು ಕೇಳಿದಿರಿ, ಆಲಿಸಿದಿರಿ, ನೋಡಿದಿರಿ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ನೀವು ನಮಗೆ ಮಾಡುವಂತಹ ಪ್ರೋತ್ಸಾಹ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು.